ಎಲ್ಲೇ ಎಲ್ಲ ನಿನ್ನ ಮಗ ಏನು ಪತ್ತೆನೇ ಇಲ್ವಲ್ಲ? ಊರೊಳಗೆ ಏನೇನೋ ಮಾತಾಡ್ಕೊತ ಕುಂತವ್ರೆ. ಯಾವ್ದು ಕಾರ್ಯ ಒಂಚೂರು ತಲೆಗೆಡ್ಸ್ಕೊತಿದ್ದೀನಿ ನೀನು.
ಏನು ನನ್ನ ಮಗ ಏನು ಮಾಡಿದಾನು? ಇದೇ ಹಿಂಗೆ ಆಡಿರಿ ನೀವು? ಇದನ್ನ ಕಂಡ್ರೆ ಯಾಕಿವಲ್ಲ ನಿಮಗೆ? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದೀರಿ ಬಿಡಿ ನೀವೇ.
ಏನು ಚೆನ್ನಾಗಾಡರು, ಏನು ಚೆನ್ನಾಗಾಡರು ಅಂತ ಅವು ಇವನ ಮುರಿಗೋಡು ಸೊಸೆ ಕರ್ಕೊಂಡು ಹೋಗಿದ್ದಾನಂತಲ್ಲ, ನಿಜವಾ? ಊರಲ್ಲೆಲ್ಲ ಮಾತಾಡ್ಕೊತ ಕುಂತವ್ರೆ. ನನಗೆ ಬೇರೆ ಮಾನ ಮರೋದಿ ಹೋಯ್ತಾ ಕುಂತದೆ. ಬಡ್ಡೇಕ್ಳು ಯಾಕೆ ಹಿಂಗೆ ನಮ್ಮನ್ನ ಜೀವ ತೆಗಿಕಂತ ಹುಟ್ಟಿದೇನು ಬಡ್ಡಿದು? ಇರೋದೊಂದು ಅನ್ಕೊಂಡು ನಾನು ತಗ ಆಸೆ ಮಾಡ್ಕೊಂಡು ಇಲ್ಲಿ ಗಂಟ್ಲು ಸಾಕೊಂಡು ಸಲ್ಕೊಂಡು, ಅಯ್ಯೋ ನನ್ನ ಮಗ ಕೆಲಸ ಮಾಡಿದ್ರೆ ಹೊಲ್ದಲ್ಲಿ ಕೆಲಸ ಮಾಡಿದ್ರೆ ಕೈ ಮಣ್ಣದೇನೋ ಅನ್ನಂಗೆ ನಾನು ಸಾಕಿ ಸಲ್ವಿದ್ಕೆ ಇವತ್ತು ಒಳ್ಳೆ ಸರಿಯಾಗಿ ಬಹುಮಾನ ಕೊಟ್ಟ ಬಿಡು ನಿನ್ನ ಮಗ. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವನೆ.
ಅಲ್ಲಕ್ಕನ್ ಮರೆಯ ನೀನೊಳೆ ಬಿಡು, ಊರು ಜನ ಮಾತಾಡ್ತಾರೆ ಅವ್ರ ಬಾಯಿಗೆ ಬಂದಂಗೆ ಅಂದ್ರೆ ಇದೊಳೆ ಸರಿ ಬಿಡು. ನನ್ನ ಮಗ ಬೆಂಗಳೂರು ಹೋಯ್ತೀನಿ ಅಂದ್ಬಿಟ್ಟು ಪಾಪ ನನ್ನ ಮಗ ಬಟ್ಟೆ ಬರೆ ತುಂಬ್ಕೊಂಡು ಬ್ಯಾಗೆ ಹೋಗದೆ ಇದೇ ನಿಂಗೆ ಆಡ್ತಿದ್ದೀರಿ. ನನ್ನ ಮಗ ಎಲ್ಲೂ ಹೋಗ್ಬೇಡ್ದ. ಓ ಇದೊಳೆ ಸರಿ. ಅವಳು ಎಲ್ಲ ನಂಟ್ರ ಮನೆಗೆ ಹೋಗಿದ್ದಾಳಂತಲ್ಲ, ಅವ್ರ ಮಾವನೇ ಹೇಳ್ದಲ್ ಮುರಿಗೂಡ, ನೀನೇ ನಮ್ಮ ಗಾಡಿ ನೀನು. ಜನಗಳು ಸಾವಿರ ಮಾತಾಡ್ತಾರೆ, ಅವ್ರ ಕೆಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದ. ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಬಿಡಿ ನೀವೇ.
ಏಯ್ ಇಲ್ಲಕ್ಕ ಸುಮ್ ಕೂತ್ಕೋ, ಸುಮ್ಮನೆ ಮಗನ ಪರ ವಹಿಸ್ಕೊ ಬರ್ಬೇಡ ನೀನು. ಊರಲ್ಲೆಲ್ಲ ಮಾತಾಡ್ಕೊತವ್ರೆ ಕಣಮಿ. ಅದೇನೋ ನಿನ್ನ ಸೊಸೆ ನಿನ್ನ ಮಗ ಕರ್ಕೊಂಡೋಗಿದ್ದಾನಂತಲ್ಲ ಮುರಿಗೋಡು ಸೊಸೆ ಅಂತ ಏನು ಜನಗಳೆಲ್ಲ ಹುಸಿ ಮಾತಾಡ್ತಾ ಇದಾರೆ. ನನಗೆ ಅವಮಾನ ಆದಂಗೆ ಆಯ್ತದೆ. ಎಲ್ಲಿದ್ದನೋ ಏನೋ ಒಂದ್ಸತಿನೂ ತಿರುಗಿ ನೋಡಲಿಲ್ಲ ಬಡ್ಡೇದ.
ಅವ್ರ ಮರೆಯ ಕರ್ಕೊಂಡು ಹೋಗಿದ್ದು ಯಾರೋ ಸಾವಂತಿ ನೋಡ್ದಂತೆ, ಯಾವನ ನಾಟಕ ನೋಡ್ದಂತೆ ಕರ್ಕ ಬೈಲಿ ಅವ್ನಿಗೆ ಬರಲ್ಲ ಹೊಡಿತೀನಿ. ಯಾಕಡಕ್ಕೆ ತಗೊಂಡ್ ಕೊಡ್ ಕಳಿಸ್ತೀನಿ ಕರ್ಕಬ. ನನ್ನ ಮಗನ ಮೇಲೆ ಇಲ್ದೋದ್ ಹೇಳಿದ್ರೆ ನಾನು ಸುಮ್ಮನೆ ಬಿಟ್ಟನ? ಹೆಂಗ್ ಹೊಡಿತೀನಿ ಅಂತ ಕಂಡಿದ್ದೀರ ಅವರು? ಯಾವಲ್ಲೇ ಹೇಳ್ದ ನಿನ್ಗೆ? ಯಾರು ಹೇಳಿದ್ದು ಅಂತ ನನ್ನ ಮಗನ ಮೇಲೆ? ಅಲ್ಲ, ನನ್ನ ಮಗನ್ಗೆ ಇನ್ನೂ ಮದುವೆ ಆಗಿಲ್ಲ, ಹೆಣ್ ಕೊಟ್ಟಾರ? ಇಂಥ ಮಾತುಗಳ ನಾನು ಮಾತಾಡಿ ಇಂಥ ದೂರ ಓಡಿಸಿದ್ರೆ ಯಾರು ಹೆಣ್ ಕೊಟ್ಟರು? ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾರ ಬಿಡು.
ಕುತ್ಕೋ ಬಾಯಿ ಮುಚ್ಕೊಂಡು. ಎಷ್ಟು ಸತಿ ಹೇಳಿದನು ಅವ್ನು ಪರ ವಹಿಸ್ಕೊ ಬರ್ಬೇಡ ನೀನು ಅಂತ. ಬಸ್ ಹತ್ತದಂತೆ ಕಣಮ್ಮಿ ಅವಳು ಕರ್ಕೊಂಡು.
ಅಯ್ಯೋ ಮರೆಯ, ನಾನು ಹೋಗಿದ್ದೆ ಹೊಸಿ ಬಾಯ ಮುಚ್ಕೊಂಡು ಹೇಳಗಂಟ ಕೇಳು. ನನಗೂ ಯಾರ್ಯಾರ ಹೇಳಿದ್ರು ನಿನ್ನ ಮಗ ಕರ್ಕೊಂಡೋಗನೆ ಮರಿಗೊಡು ಸೊಸೆಯ ಅಂತ. ಹಂಗಂದಾಗ ನನಗೆ ಅನುಮಾನ ಆಗಿ ಅವ್ರ ಮನೆಗೆ ಹೋದೆ ನಾನು. ಅವ ಅಕ್ಕನ ಅಣ್ಣ ಇಬ್ರು ಕುಂತಿದ್ರು. ಅಣ್ಣ ಹಿಂಗೆ ಹಿಂಗೆ ಮಾತಾಡ್ತಾವ್ರಲ್ಲ ನನ್ನ ಮಗನ ಮೇಲೆ ಅಂದಿದ್ಕೆ, ಇಲ್ಲ ಕಣವ ನಮ್ಮ ನಂಟ್ರ ಮನೆ ಕಳ್ಸಿವ್ನಿ ಅಂದ್ಬಿಟ್ಟು ಅವ್ರ ಕಡೆಯವರು ಇವ್ಳು ಬಸ್ರಿ ಅಲ್ವಾ ಉಡ್ಲ ಮಾಡಿಕ್ಬೇಕು ಅಂದ್ಬಿಟ್ಟು ಬರೇ ಕೇಳ್ತಿರಂತೆ. ಅದಕ್ಕೆ ಹೋಗಿರೋದು. ಅವ್ರ ಹೆಣ್ಣನ್ ಗಂಡ ಅದೆಲ್ಲ ಹೋಗಿದ್ನಲ್ಲ, ಅದೇನ್ ಕತೆ ಅವ್ರ ಮನೆ ಒಂಚೂರು ಗೊತ್ತಿಲ್ಲ, ಒಯ್ದ ಹೊಲ್ತವಲ್ಲ ಗುಡ್ಲಾಕೊಂಡಿರೋದು. ಏನೋ ಗಂಡು ಇರ್ತು ಒಂತಿತ್ತೀವೇನೋ, ಹೊಸಿ ದಿವಸ ದೂರ ದೂರದಲ್ಲಿದ್ರೆ ಹೊಂದಾಣಿಕೆ ಆಯ್ತದೆ ಅನ್ನೋ ಒಂದು ಲೆಕ್ಕಾಚಾರದಲ್ಲೇನೋ ಅದು ಯಾರ ಮನೆಗೆ ಕಳ್ಸಿದಾರಂತೆ. ಜನಗಳು ಸಾವಿರ ಮಾತಾಡ್ತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ್ ಮರೆಯ. ಅವ್ರೇನೋ ಬುದ್ಧಿಲ್ದ ಹಂಗೆ ಮಾತಾಡಿದ್ರೆ ನೀನು ಹಿಂಗೆ ಆಡ್ತೀಯಲ್ಲ, ಹೊಟ್ಟೆ ಹುಟ್ಟು ಮಗನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇನ್ನೇನು ನಂಬಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ಯಾ ಬಿಡು.
ಏನು ಇಲ್ದನೆಯ ಬೆಂಕಿ ಇಲ್ದನೆ ಹಾಗೆ ಆಡಕ್ಕಿಲ್ಲ. ಪರ ವಹಿಸ್ಕೊ ಪರ ವಹಿಸ್ಕೊ ಬತ್ತಿದೆಯೇ. ಸುಮ್ಕಿರು, ಒಂದು ಬೋಸ್ತ ಗೊತ್ತಾಯ್ತದೆ ನಿನಗೆ. ಒಂದು ಬೋಸ್ ಇವತ್ತು ನಮ್ಗೆ ಏನು ಯಾಕೆ ತಲೆ ಕೆಡ್ಸ್ಕೋಬೇಕು? ಹೇಳಿದ ಮಾತನ್ನ ಕೇಳುವಲ್ಲ ಎಲ್ಲ ನೀನು. ಮಾತೆತ್ತರು ಸಾಕು ಅವನ್ನ ನೀನು ಪರ ವಹಿಸ್ಕೊ ಪರ ವಹಿಸ್ಕೊ ಬಂದ್ಬಿಟ್ಟು ನೀನು ಒಯ್ದನ್ನ ಅರ್ಧ ಒಯ್ದನ್ ಜೀವನ ಹಾಳು ಮಾಡ್ದೋಳೆ ನೀನು. ಹಾಂ, ಎಲ್ಲಾರೇ ತಿಳುವಳಿಕೆ ಹೇಳ್ಕೊಂಡು ಓಲ ಕೆಲಸಕ್ಕೆ ಪಲ್ಸಕ್ಕೆ ಅಂದಾನೆ ಬಿಟ್ಟು ನೀನು ಪರ ವಹಿಸ್ಕೊ ಪರ ವಹಿಸ್ಕೊ ಬಂದು ಇವತ್ತು ಊರೊಳಗೆ ತಲೆ ಎತ್ಕೊಂಡು ತಿರ್ಗಕ್ಕಾಯ್ತಿಲ್ಲ. ಇಲ್ಲ ಎಲ್ಲಾರು ಮದುವೆ ಆಗ್ದವ್ದು ಹೆಣ್ಣು ಕರ್ಕೊ ಹೋಗಿದ್ದಾನ. ಅಯ್ಯೋ ಓಲಿ ಬಿಡು, ಏನೋ ದೇವಸ್ಥಾನ ಪವಸ್ಥಾನ ಕಟ್ಕೊ ಬರ್ಲಿ ಅನ್ನಕ್ಕೆ ಗಂಡುಲ್ ಕರ್ತೀಯ. ಅದು ಹೆಂಗೆ ಕರ್ಕೊ ಹೊಂಟದ ಇವನು ಈ ಬಡ್ಡೆ ಇದೆ. ಅಯ್ಯೋ ಬೆಂಕಿ ಇಲ್ದೇ ಒಗ್ಯಾಡಕ್ಕಿಲ್ಲ ಕಣವ. ಇರೋದಕ್ಕೆ ಹಿಂಗೆ ಒಗ್ಯಾಡ್ತಾ ಇರೋದು ನೋಡಿ ಸುಮ್ಕಿರು ಬೀದಿ ಬಂದು ನಿಂತ್ಕೊತದಲ್ಲ, ಆಗ ಗೊತ್ತಾಗ್ತದೆ ಇರು.
ಅಯ್ಯೋ, ನೀನು ನನ್ನ ಮನದಲ್ಲೇ ಹುಟ್ಟಿದ್ದೀನಿ ನೀನು, ಹೋಗಿ ಸುಮ್ಮನೆ. ಅದೇನು ಬಂಗ ನೋಡಗಿ, ನಾನೇ ನನ್ನ ಮಗ ಹೋಗಿ ಎಷ್ಟು ದಿವಸ ಆಯ್ತು ಇನ್ನೂ ಬರ್ನಿವರ ಅಂತ ನನ್ನ ನನಗೆ. ನೀನು ಯಾಕಂಗ ಒಯ್ದು ಕಂಟ್ರಂಗಡಿಯ ನೀನು?
ಅವ್ವ ಅಪ್ಪ.
ಜಾವ್ರ ಈಗ ಬಂದಪ್ಪ.
ಎಲ್ಲ ಹೋಗಿದೆ, ಎಲ್ಲಿ ಹೋಗಿದೆ ಅಪ್ಪ? ಇದೇನು ಹಿಂಗೆ ಬಂದಷ್ಟು ನಿಂಗೆ ತಲೆ ತಿಂದು ಸುಮ್ಕಿರು ಹೊಸಿಯ?
ಹಂಗೆ ಬಿಡೋರೋಗ್ ಬಂದದ ಇಷ್ಟ ಗಂಟ್ಲು ಬೈತಿದ್ದ ಕಣ್ಮಗ. ನಡಿ ಪಾಳಿಕೆ ನಡಿ.
ಇಲ್ಲಾದ್ರೆ ಸುಮ್ಕಿರು, ಏನಪ್ಪ ನಿಂದು?
ಸರಿ ಒಸಿ ಮಾತಾಡ್ಬೇಕು, ಕುತ್ಕಲ್ಲ ಮಗ ಇಲ್ಲಿ. ಮಗ ಊರಲ್ಲಿ ಎಲ್ಲ ಗುಸ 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 ಅಂತ ನಿನ್ ಸುದ್ದಿನೇ ಮಾತಾಡ್ತಾವ್ರೆ ಕಲ. ಮರಿಗೌಡ ಸೊಸೆ ನೀನು ಕರ್ಕೊ ಓಡೋಗಿದ್ದಿ ಅಂತ, ನೀನು ಅವಳು ಇಬ್ರು ಒಂದೇ ಬಸ್ ಕತ್ರ ಅಂತಲ್ಲಪ್ಪ ನಿಜವಾ? ಹೇಳ ಮಗ, ನನಗೆ ತಲೆ ಕೆಟ್ಟೋದಂಗೆ ಆಗದಕ್ಕಲ್ಲ. ಎಲ್ಲ ಕೇಳೋರೆಕಲ್ಲ, ನಿಮ್ಮ ಅಪ್ಪನೂ ಕೇಳ್ತಾರೆ, ನನ್ನ ಕೇಳ್ತಾರೆ, ನಿನ್ನ ಮಗ ಮರಿಗೌಡ ಸೊಸೆ ಕರ್ಕೊ ಹೋಗಿದ, ಕರ್ಕೊಂಡು ಹೋಗೋನೆ ಕರ್ಕೊಂಡು ಹೋಗೋನೆ ಅಂತ ಊರೂರೇ ಕುಣಿತಾ ಕುಂತದಲ್ ಮಗ. ಎಲ್ಲಿಗೆ ಹೋಗಿದೆ ನೀನು, ಯಾತಕ್ ಹೋಗಿದೆ? ನನ್ನ ಮಗ ಅಂತಾನಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಎಲ್ಲನೂ ಮಾತಾಡ್ತಾಳೆ ಅಂತವನ ಅಲ್ಲ ಅಂತ ರಾಗ ಹೇಳಿಬೇಡ, ಸರಿ ಕೇಳವ ನಿನ್ನ ಮಗನ.
ಮಗ ಹೇಳ್ ಮಗ, ಮಾತಾಡ್ ಮಗ, ಅದ್ಯಾಕೆ ಮಗ ಸುಮ್ಮನೆ ಕುಂತಿದ್ದಿ? ನೋಡಿ ನಿಮ್ಮ ಅಪ್ಪ ಹೆಂಗ್ ಮಾತಾಡೋದಿಷ್ಟ ಕಂಟ್ಲು ಜಗಳ, ಇಟ್ಟು ಉಣ್ಣಕ್ ಬರ್ತಿಲ್ಲ, ನೀರು ಕುಡಿಯಕ್ ಬಿಡ್ತಿಲ್ಲ, ನಿನ್ನ ಮಗ ಹಿಂಗ್ ಮಾಡ್ದಲ್ಲ, ನನ್ನ ಮಾನ ಮರೋದಿ ಕಳ್ದಲ್ಲ, ಜನಗಳು ಹಿಂಗ್ ಮಾತಾಡ್ತಾರೆ ಮಾತಾಡ್ತಾರೆ ಅನ್ಕೊಂಡು ತಲೆ ತಿಂತದೆ ನಿಮ್ಮ ಅಪ್ಪ. ನೀನ್ ಬಾಯ್ ಬಿಟ್ಟು ಮಾತಾಡ್ಬೇಕಾರೆ ನೀನು ಸುಮ್ಮನೆ ಕೂತ್ಕೊಂಡ್ರೆ.
ಅವ್ವ ಅಪ್ಪ ಹೇಳ್ತಾರೋ ನಿಜವೇ, ನನಗೆ ಗೊತ್ತು ಕಲ ನನಗೆ ಎಲ್ಲ. ನೀನು ಯಾವಾಗ ಹೋಗೋ ಕೆರೆ ಏರಿ ಮೇಲೆ ನಿಂತ್ಕೊತಿದ್ದೋ, ಅವಳು ಯಾವಾಗ ಯಾವಾಗ ಬಂದು ಕೆರೆ ಬಟ್ಟೆ ಬಟ್ಟೆ ಸೆಣಕ್ಕೆ ಅಂದ್ಬಿಟ್ಟು ಕೆರೆ ತಗ ಗೊತ್ತಿಲ್ಲೋ, ಆಗ್ಲೇ ಗೊತ್ತು ಹಿಂಗೇನಾರು ಒಂದು ಆಯ್ತದೆ ಅಂತ. ದರ್ದ್ರು ಬಡ್ಡಿ ಐತ್ನೆ ನಮ್ಮ ಮಾನ ಮರೋದಿನ ಕಳ್ದಾಕ್ಲ ನೀನು. ಕುತ್ಕಪ್ಪ, ಇದಕ್ಕೆಲ್ಲ ನೀನೇ ಕಾರಣ ಆಕತ್ತೆ. ಅಲ್ಲ ಕಣಪ್ಪ, ಮದುವೆ ಮಾಡು ಮದುವೆ ಮಾಡು, ಎಲ್ಲಾರು ಹೆಣ್ಣು ಹುಡ್ಕೊಂಡ್ಬಿಟ್ರೆ ಮದುವೆ ಮಾಡ್ದ ನಮ್ಮ ಅವ್ವಂಗೆ ಯೋಚನೆ ಆಗೋಯ್ತು, ನನ್ನ ಮಗನಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಕತಿ, ವಂಶ ವಂಶ ಬೆಳೆದಂಗೆ ಆಯ್ತದೆ ಅಂತ. ಅದಕ್ಕೆ ಅವಳನ್ನ ಮದುವೆಕ್ಕಿಂತ ಮುಂಚೆಗೆ, ಅವಳು ಮದುವೆ ಆಗಿಂತ ಮುಂಚೆ ನಾನು ಪ್ರೀತಿಸ್ತಿದ್ದು ನಿಮ್ಗೆ ಗೊತ್ತಿತ್ತಿಲ್ವಾ? ಆಗಲೇ ಹೇಳ್ತಿಲ್ವ ನಾನು ಮದುವೆ ಆಯ್ತೀನಿ ಅವಳನ್ನ ಅಂತ, ನೀವೇ ಬೇಡ ಅಂತಂದ್ರಿ. ಅದಕ್ಕೆ
ಏನ್ ಬೊಗಳ್ತಾ ನೀನು? ನಿಮ್ಮ ಅಕ್ಕ ಬೆಂಕಿ ಏನಪ್ಪ ಹಿಂಗ್ ಮಾತಾಡಿ ನೀನು? ಓ
ಅದಕ್ಕೆ ಅವಳುವೆ ಅವಳು ನಾನು ಮೊದಲಿಂದನೂ ಪ್ರೀತಿಸ್ತಿದ್ದೋ, ಅವಳಿಗೆ ಅಣ್ಣು ಎತ್ತಿತ್ತಿಲ್ವಲ್ಲ, ಅದಕ್ಕೆ ನಾನು ಅವಳನ್ನ ಇಷ್ಟಪಟ್ಬಿಟ್ಟೆ ಕಣವ. ಇಷ್ಟಪಟ್ಬಿಟ್ಟು ಅವಳು 3 ತಿಂಗಳು ಗರ್ಭಿಣಿ ಆಗೋದ್ಲು.
ನನಗೆ ಗೊತ್ತು ಕಲ ಮುಂಡೆ ಮಗನೇ, ಅವತ್ತೇ ಬುಂಡಾಕ್ನು ದೊಡ್ಡ ಬುಂಡಾಕ್ನು ಹೇಳಿದ್ರು ನಿನ್ನ ಮಗ ನಮ್ಮ ಬಾವನ ಮಗನ ಜೊತೆ, ನನ್ನ ಬಾವನ ಸೊಸೆ ಜೊತೆ ಆಡ್ತಾವನೆ ಅವತಾರವ ಅಂತ ಹೇಳಿದ್ಲು ಬುಂಡಾಕ್ನು ದೊಡ್ಡ ಬುಂಡಾಕ್ನು. ಅವ್ರ ಮಾತು ನಾನು ಕೇಳಲಿಲ್ಲ, ನನ್ನ ಮಗ ಅಂತವನಲ್ಲ ಅಂತಂದೆ. ಅಯ್ಯೋ ತೊಡಗಲ್ಲ ನನ್ನ ಮಗನೇ, ಯಾರು ಹೇಳಿದ್ರು ನಂಬಲಿವಲ್ಲ ನಿನ್ನ ನಾನು ನನ್ನ ಮಗ ಅಂತವನಲ್ಲ ನನ್ನ ಮಗ ಅಂತವನಲ್ಲ ಅನ್ಕೊಂಡು ಕಾಲ ಕಲ್ಕ ಬಂದಲ್ಲ. ನೀನು ಸರಿಯಾದ ನನ್ನ ಮಗ ಕನಾಕು ಕೊಟ್ಟರೆ ಒಳ್ಳೆ ಬಹುಮಾನವ ನೀನು, ಒಳ್ಳೆ ಸರಿಯಾದ ನನ್ನ ಮಗ ನೀನುವೇ.
ಬಿಡ್ಡೇನೆ ಎಲ್ಲ ಅವಳೀಗ ಎಲ್ಲ ಎಲ್ಲಿ ಬಿಟ್ಟು ಬಂದ್ಲ? ಓ ಮತ್ತೆ ಅಲ್ಲಿ ಮೈಸೂರಿಂದ ಆಚೆಗೆ ಯಾವುದೋ ಒಂದು ಊರಲ್ಲಿ ಇವಿ ಕಣ ಮಾಡ್ಯತ್ತಾವು, ಒಂದು ಮನೆ ಮಾಡ್ಕೊಂಡು ಅಲ್ಲೇ ಇವಿ.
ತಿಥಿ ಮಾಡ ಅಲಕರ ಗಂಡುಳು ಗರ್ತಿ ಕರ್ಕೊಂಡು ಹೋಗ್ಬಿಟ್ಟಿದ್ದಿ, ಎಲ್ಲ ಹಿಂಗೆ ಆಡ್ತಿದ್ದಿ, ಊರ್ ಜನ ಗೊತ್ತಾದ್ರೆ ಬಿಟ್ಟಾರಲ್ಲ, ಏನ್ಲ ಗತಿ ನೀನು ಹಿಂಗೆ ಆಡ್ತಾ ಕುಂತಿದ್ಯಲ್ಲ.
ನೀನು ಮಾನ ಮರೋದು ಹುಟ್ಟಿದ ಈ ಬಡ್ಡಿದು ಒಂದು ತೊಟ್ಟು ವಿಸಾಗಿ ಸಾಕ್ಬಿಟ್ಟು ಸಾಯಿಸ್ಬಿಡಿ ಬಡ್ಡಿದಿರೋದಕ್ಕೆ.
ಹಂಗಲಕಲ್ಲ ಹೆಂಗ್ ಮದ್ವೆ ಅದ?
ಕಣವ ಅದೇ ಅವಳು ಗಂಡ ಕಟ್ಟಿ ತಾಲಿ ಕಿತ್ತಾಕ್ಬಿಟ್ಟು ಅದನ್ನೇ ಹಾಕ್ಬಿಟ್ಟು ಇನ್ನೊಂದು ತಕಡೆ ತಾಲಿಯ ತಕೊಂಡು ದೇವಸ್ಥಾನದಲ್ಲಿ ತಾಲಿ ಕಟ್ಕೊಂಡೆ ಕಣವ.
ತಾಳಿ ಕಟ್ಕೊಂಡೆ ಅವ್ರ ಮನೆಯವ್ರಿಗೆ ಗೊತ್ತಾರ ಬಿಟ್ಟಾರಲ್ಲ, ನೀನು ಬಾಲಿ ಮಣ್ಣಾಕ ತೊಡಗಲ್ ನನ್ನ ಮಗನೇ ಕಣ್ ಹೋಗು.
ಗೊತ್ತು ಕಣವ, ಇವನ ಆಡ ಅವತಾರ ನೋಡಿದ್ರೆ ನನ್ಗೆ ಗೊತ್ತಿತ್ತು. ಈ ಮುಂಡೆ ನಿನ್ಗೆ ಹೇಳ್ದಲ್ಲ ಮುಂಡೆ ನಾನು ಅವತ್ತು ಅವನು ಆ ಮರಿಗೊಡು ಸೊಸೆ ಕೊಟ್ಟು ಒಂಥರ ಆಡ್ತಾವನೆ, ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡ್ರೆ ನೋಡ್ಕೊಂಡ್ಲಲ್ಲಪ್ಪ ಇವತ್ತು ನಮ್ಮ ಮಾನ ಬರೋದೇನು ಕಡುದ್ಲು ಸರಿಯಾಗಿ.
ಸುಮ್ಮನೆ ಕೂತ್ಕೊಳ್ಳಿ ನೀವು, ಏನು ಹೊತ್ತಗೆ ಏನ್ ನೀನೇ ಜೊತೆಗೆ ಊರವ್ರಿಗೆಲ್ಲ ಕೇಳಿಸ್ಕೊಳ್ಳಿ. ಸುಮ್ಮನೆ ಇರ್ಬೇಕು ಬಾಯಿ ಮುಚ್ಕೊಂಡು. ಏನ್ ನೀವೇ ಸರಿ ಅತ್ತ ಕರಮ್ಗಡಿಗಳು ಕಣಾಕು ನಾವು. ಏ ಸುಮ್ಮನಿರು, ಅದೇನು ಎಂತದ ವಿಚಾರಿಸ್ತೀನಿ, ಬಾಯ್ ಬಡ್ಕಬೇಡ ನೀನು. ಹೆಂಗ್ ಮಾಡ್ಬೇಕು ಅಂತ ಮುಂಡೆ ಮಗನ ಈಗ ಹೆಂಗ್ ಮಾಡಿಲ್ಲ?
ಏನು ಮಾಡೋದು, ಹೆರಿಗೆ ಆಗ್ಬಿಟ್ಟು ಮಗ ಒಂಚೂರು ಬಲ್ತ್ಕೊಳಗಂಟ ಅಲ್ಲಿ ಇರ್ತೀನಿ, ಆಮೇಲೆ ಕರ್ಕೊ ಬರ್ತೀನಿ. ಆಮೇಲೆ ಅದೇನಾದ್ರು ಹಾಗೆ ಬಿಡ್ಲಿ, ನ್ಯಾಯಕ್ಕೆ ಸೇರಿಸ್ಲಿ, ಅವಳು ಹೇಳ್ತಾಳೆ ನಾನು ಜವ್ರನ ಜೊತೆ ಇರ್ತೀನಿ ಅಂತ. ಇನ್ನೇನು ಏನು ಕನ್ನಡದವ್ರ ಕೆಲಸ ಮಾಡೋನೆ, ಕಂಡವ್ರ ಇರ್ತಿ ಕರ್ಕೊಂಡು ಹೋಗ್ಬಿಟ್ಟು. ಥೂ, ನಮಗೆ ನಾವೆಂಗ್ಲ ಮಕ ಹೊತ್ಕೊಂಡಿರೋದು, ನಾವೇನಾರು ಮಾಡ್ಕೊ ಸಾಯ್ಬೇಕಾಯ್ತದ ಅಷ್ಟೇ. ಅದಕ್ಕಪ್ಪ ಅಂದಿ ಸುಮ್ಕಿರಪ್ಪ, ಆಯ್ತು ಆಗಿದ್ದಾಯ್ತು, ತಪ್ಪು ಮಾಡ್ಬಿಟ್ಟೆ, ಏನು ಮಾಡೋದಪ್ಪ, ಕಾಣಕಂತ ಹೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ. ಹೇಳುದು ನನ್ನ ಮಾತು ಕೇಳಲಿಲ್ಲ ನೀವು.
ಮದುವೆ ಆಗ್ಬಿಟ್ಟವಳನ್ನ.
ಹ್ಞೂ ಅದೇ ಕಣವ.
ಸಿಕ್ಕಿಲ್ಲ ಹೊಸಿಯ, ಚೆನ್ನಾಗಿ ನೋಡ್ಕೊ ಹುಷಾರಾಗಿ. ಈಗ ನೀನು ಕುಟ್ಟು ಓಡ್ ಬಂದವಳೆ, ಗಂಡ ಬಿಟ್ಟುಟ್ಟು ನೀನು ಬಿಟ್ಟು ಟ್ಯಾಮನ್ ಕೊಟ್ಟಾರ ಒಂಟ್ಕೆಟ್ಟೋದಳು ಸರಿಲ್ಲ ಅವಳು, ನೋಡ್ಕೊ ನೀನು.
ಅದಕ್ಕೆ ಕಣವ ನಾನುವೇ ಇರೋ ವಿಷಯ ಹೇಳ್ಬಿಟ್ಟು ನಿನ್ನ ಕರ್ಕೊಂಡು ಹೋಗೋದು ಅನ್ಕೊ ಬಂದೆ. ಮತ್ತು ಅಲ್ಲಿ ನನ್ನ ಕೆಲಸ ಪಲ್ಸಕ್ಕೆ ಅಂತ ಹೋಯ್ತೀನಿ, ಅದೇ ಹಾಕಬೇಕು. ಈಗ ಗಂಡನ ಬಿಟ್ಬಿಟ್ಟು ನಾನು ಕೊಟ್ಟು ಓಡ್ ಬಂದವಳೆ, ನಾನು ಬಿಟ್ಟು ಇನ್ನೊಬ್ರು ಕೊಟ್ಟು ಹೋಯ್ಕಂತ ಏನು ಗ್ಯಾರಂಟಿ? ಅದಕ್ಕೆ ನೀನು ಅಲ್ಲಿ ಕಳುವೆ ಬಾ ಅಂದ್ಬಿಟ್ಟು ಕರೆಯದ ಅಂತ ಬಂದೆ ಕಣವ. ನಾನು ಇವತ್ತು ಹೋಯ್ತೀನಿ, ನಾನು ಅಡ್ರೆಸ್ ಬರ್ಕೊಡ್ತೀನಿ ಸರಿಯಾ? ಅಡ್ರೆಸ್ ನೀನು ನಾಳೆಗೆ ಬಂದ್ಬಿಡು. ಹೋಗೋ ಬಡ್ಡೇನೆ ಓಲಾ ಮುಚ್ಕೊಂಡು ಬತ್ತಾಳೆ ಕಣ. ಓಹೋ, ಇವನೇನು ಗನದಾರ ಕೆಲಸ ಮಾಡೋಣಲ್ಲ, ಹೋಗು ಕಾಯಕ್ಕೆ. ಓ ಸುಮ್ಮನಿರಪ್ಪ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಈಗ ಅವಳು ಹೊಟ್ಟೆಲ್ಲ ಮುಮ್ಸದ್ ಕುಡಿ ಬೆಳೀತದೆ ಗೊತ್ತಾ? ಹೋಗೋದರ್ದ್ರ ಬಡ್ಡೇನೆ, ಹೋಗೋ ಮನೆ ಹಾಳು ಬಡ್ಡೇನೆ, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ. ಅಪ್ಪ ಬಾಪ ನೀನುವೇ ನಿಮ್ಮಿಬ್ಬರು ಅಲ್ಲೇ ಏನು ಇರ್ಸ್ಕೊತೀನಿ ಬಾ. ಈಗ ಏನಾರು ಅವಳನ್ನ ಕರ್ಕೊಂಡಿರು ಬಂದ್ಬಿಟ್ರೆ ಏನು ನಮ್ಮ ಬಿಟ್ಟಾರಪ್ಪ ನ್ಯಾಯ ದಂಡ ಅನ್ಕೊಂಡು ನಮ್ಮನ್ನ ಒಸಿ ಹೊಟ್ಟೆ ಉರ್ಸಾರ. ಒಸಿ ದಿವಸ ಕಳೆಯಗಂಡು ನಾನು ಅಲ್ಲೇ ಇರ್ತೀನಿ. ನಾಳೆಗೆ ಅಪ್ಪನು ಅವ್ವ ಅಪ್ಪನು ಕರ್ಕೊಂಬಾ ನೀನು. ನನಗೆ ಯಾಕೋ ಇತ್ತಾಗೆ ಜೀವ ಎಳ್ದಂಗೆ ಆಯಿತು, ಏನೋ ಎಂತೋ ಅಂತ ಜನಗಳು ಏನಂತ ಅನ್ಕೋತಿದ್ರು ಅಂತ ಒಂಚೂರು ನೋಡ್ಕೊಂಡು ಹೋಗಮ್ಮ ಅನ್ಕೊ ಬಂದೆ.
ನಡಿ, ಏನು ಹಿಂಗೆ ಸೊರ್ಗೋಗಿದೆಯಲ್ಲ ನೀನು, ಉಂಟದಿ ಇಲ್ವೋ ನೀನು? ಏನು ಯತ್ನೆ ಮಾಡ್ಬೇಡಕನಪ್ಪ.
ಅಯ್ಯೋ ನನಗಿನ್ನೇನು ಯತ್ನೆ, ಅವಳು ಯಾರು ಕುಟಾರು ಓಡೋಗ್ಬಿಟ್ಟಳು ಅನ್ನೋದೇ ಯತ್ನೆ. ಅದಕ್ಕೆ ನಿನ್ಗೆ ಹೇಳ್ಬಿಟ್ಟು ಹೋಗೋದಂತ, ನೀನು ನೋಡ್ಕೊಳ್ವೆ ಬಾ ಅಲ್ಲಿ ನಾನು ಕೆಲಸ ಪಲ್ಸಕ್ಕೆ ಹೋದಾಗ.
ಈಗ ಈಗ ಎಲ್ಲಿದ್ದಾಳು?
ಬೀಗ ಬೀಗ ಹಾಕ್ಬಿಟ್ಟು ಬಂದೆ ಕಣವ, ಕೂಡ ಹಾಕ್ಬಿಟ್ಟು.
ಹಾಂ, ಕೂಡ ಕುಟ್ಕೊಂಡಿದ್ದಿ ಅಲಕಲ ಹಿತ್ಲು ಕಡೆಗೆಲ್ಲ ಹೋಗಂಗಾದ್ರೆ ಹೆಂಗ್ಲ ಮಾಡೋದು? ಹ್ಞೂ ಸರಿ, ಇವತ್ತೊಂದು ದಿವಸ ಇರೋಕ್ಕಾಯ್ತಿಲ್ಲ ನೀನು.
ಇಲ್ಲ ಇಲ್ಲ ಸುಮ್ಕಿ, ನಿಂಗೆ ಗೊತ್ತಾಗಕ್ಕಿಲ್ಲ, ಅವಳ ಅಲ್ಲಿ ಒಬ್ಬನೇ ಬಿಟ್ಟು ನಾವು ಇಲ್ಲಿ ಇರೋಕ್ಕಾಗದ.
ಆಯ್ತು ಕಣಪ್ಪ, ಏನೋ ನೀನು ಹಣೆ ಬರಿದಂಗೆ ಆಯ್ತಪ್ಪ. ಅವೇನೋ ಮನ್ಸು ಕಚ್ಕೊಬೇಡ, ಏನೋ ಆದಂಗೆ ಆಗದೆ, ಇನ್ನೇನು ಮಾಡೋಕ್ಕಾಗಿಲ್ಲ, ಕಟ್ಕೊಬಿಟ್ಟಿದಿ. ನನ್ಗೆ ಬಸ್ಲೇಬೇಕು ಸರಿಯಾ? ನಾನು ಬರ್ತೀನಿ ನಾಳೆ ಕೊನಾರ್ದು. ನೋಡಿ ಈಗ ನೀನು ಯಾರು ಕಣ್ಗೂ ಬೀಳ್ಬೇಡ ಮಗ, ಸುಮ್ಮನೆ ಹೊಂಟೋಗು ನೀನು. ಬಿದ್ರುವೆ ಯಾರು ಕೇಳಿದ್ರು ನಾನು ಹೇಳ್ತೀನಿ ಸರಿಯಾ? ನನ್ನ ಮಗ ಬೆಂಗಳೂರಿಗೆ ಹೋಗಿದ್ದ, ಹೊಸಿ ಅಕ್ಕಿ ತಗೊಂಡೋಕೆ ರಾಗಿ ತಗೊಂಡೋಗಿ ಬಂದಿದ್ದ ಅಂತ ಹೇಳ್ತೀನಿ ನಾನು, ಸರಿಲ್ಲ? ಮನೇಲಿ ಅಕ್ಕಿ ಗಿಕ್ಕಿ ಇದ್ದವಪ್ಪ ಕೊಡೋಣ.
ಅವು ಎಲ್ಲ ಅಂತ ಕೊಟ್ಟಿನಿ ಕಂದ್ಬಿಡು, ಕೆಲ್ಸಕ್ಕೆ ಹೋಯ್ತೆ ಅಂತ ಪುಸ್ತಕ ಕಂತ ನಾನು ಕೆಲ್ಸಕ್ಕೆ ಹೋಯ್ತೀನಿ, ಏನು ಉಣ್ಣಕ್ಕೆ ತಿನ್ನಕ್ಕೆ ಏನೂ ತೊಂದರೆ ಆಗಿಲ್ಲ ಕಣವ. ನೀನು ಬಂದ್ಬಿಡು ನೀನು, ನನಗೆ ಕೆಲ್ಸಕ್ಕೆ ಹೋದ್ರು ನಿಮ್ದಿರಕ್ಕಿಲ್ಲ ಅಲ್ಲಿ, ಯಾರು ಕುಟಾರು ಹೋಗ್ಬಿಟ್ಟಾಳೋ ಹೋಗ್ಬಿಟ್ಟಾಳೇನೋ ಅಂತ ಎದುರ್ಕಾಯ್ತು ನನಗೆ. ಅದಕ್ಕೆ ನೀನು ಅವಳ ಜೊತೆ ಇರುವೆ ಬವ್ವ, ನೋಡ್ಕೊಳ್ಳಿ ಅವಳನ್ನ.
ನಾನು ಅಪ್ಪನಿಗೆ ಹೇಳ್ಬಿಟ್ಟು ಬರ್ತೀನಿ, ಕೋಪ ಹೋಗವನೆ, ನೀನೀಗ ಹೋಗು, ನಾಳೆಗೆ ನಾನು ಬರ್ತೀನಿ ಸರಿಯಾ?
ಏನು ಗುಸ ಗುಸ ಅಂದಿ, ಏನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೀಯಾ?
ಓಲಾ ಹೋಯ್ತೀನಿ ಅಂದ್ರೆ ಓಲಾ ನೀನು.
ಸರಿ ಆಯ್ತು ಕಣವ, ಹೋಯ್ತೀನಿ ನಾನು.
ಊಟನಾರು ಮಾಡ್ಬಪ್ಪ.
ಬೇಡ ಏನು ಬಿಡಕನ, ಹೋಯ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.